Hello friends, welcome back to our YouTube channel. Friends, B ಎಡ್ನಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಇದೆ. ಹೌದು ಸ್ನೇಹಿತರೆ, ಕರ್ನಾಟಕ ಸರ್ಕಾರದಿಂದ ಬಿ ಎಡ್ನಲ್ಲಿ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳಿಗೆಲ್ಲ ಇಪ್ಪತ್ತೈದು ಸಾವಿರ ಇಲ್ಲಿ ಪ್ರೋತ್ಸಾಹಧನ ಇಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ನಾವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಏನೆಲ್ಲ ದಾಖಲಾತಿಗಳು ಬೇಕು ಮತ್ತು ಯಾವ ತಿ ಯಾವ ರೀತಿಯಾಗಿ ನಾವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದು ಎಲ್ಲ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಅದನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ದಾಖಲಾತಿಗಳು ಇಲ್ಲಿ ವಿದ್ಯಾರ್ಥಿಯ ಅಂದರೆ ಅಭ್ಯರ್ಥಿಯ ಇಲ್ಲಿ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನೋಡ್ಬೋದು, ಇಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಬಿ ಎಡ್ ಪ್ರವೇಶ ಪಡೆದಿರುವ ಅಲ್ಪಸಂಖ್ಯಾತರಿಗೆ ಇಲ್ಲಿ ಪ್ರೋತ್ಸಾಹಧನ ನೀಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಆನ್ಲೈನ್ ಮೂಲಕ ಅರ್ಜಿ ಸಲ್ ಆಹ್ವಾನಿಸಲಾಗಿದೆ. ಅರ್ಜಿಗೆ ಡಿಸೆಂಬರ್ ಇಪ್ಪತ್ತೈದನೇ ಕೊನೆಯ ದಿನ ಆಗಿರುತ್ತೆ. ಅರ್ಜಿ ಸಲ್ಲಿಕೆ ಮಾಡಲು ನೋಡಿ ಇಲ್ಲಿ ಅವಶ್ಯಕ ದಾಖಲೆಗಳು ಇಲ್ಲಿ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಬೇಕು, ಮತ್ತು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, S S L C marks card ಬೇಕಾಗುತ್ತೆ. ಮತ್ತು ಇಲ್ಲಿ ಬಿ ಎಡ್ ಪ್ರವೇಶ ಪಡೆದ ದಾಖಲಾತಿಗಳು ಬೇಕು, ಪದವಿ ಅಂಕಪಟ್ಟಿ ಬೇಕು, ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಇಲ್ಲಿ ಪಾಸ್ಪೋರ್ಟ್ ಸೈಜ್ನ ಒಂದು ಫೋಟೋ ಕೂಡ ಇಲ್ಲಿ ನಮಗೆ ಬೇಕಾಗುತ್ತೆ. ಹೌದು ಸ್ನೇಹಿತರೆ, ಇಷ್ಟೆಲ್ಲ ದಾಖಲಾತಿಗಳೊಂದಿಗೆ ನಾವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಮತ್ತು ಇದ್ರ ಜೊತೆಗೆ ನಾವು ಫಸ್ಟ್ ಇಲ್ಲಿ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಹೊಸ ಬಳಕೆದಾರರು ಇಲ್ಲಿ ನೋಂದಾಯಿಸಿ ಮೇಲೆ ಇಲ್ಲಿ ಕ್ಲಿಕ್ ಮಾಡಿ ರಿಜಿಸ್ಟ್ರೇಷನ್ ಮಾಡಬೇಕು. ಸಿಂಪಲ್ ಪ್ರೊಸೆಸ್ ಆಗಿರುತ್ತೆ ರಿಜಿಸ್ಟ್ರೇಷನ್ ಮಾಡೋದು. ರಿಜಿಸ್ಟ್ರೇಷನ್ ಆದ ಬಳಿಕ ಇಲ್ಲಿ ಲಾಗಿನ್ ಮಾಡಿಕೊಳ್ಳಬೇಕು. Seva Sindhu services dot Karnataka dot G O V dot in ವೆಬ್ಸೈಟ್ನಲ್ಲಿ ಲಾಗಿನ್ ಮಾಡಿದ ನಂತರ ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೋಡಿ ಇಲ್ಲಿ ರೈಟ್ ಸೈಡಲ್ಲಿ ಸರ್ಚ್ ಬಾಕ್ಸ್ ಬಂದಿರುತ್ತೆ. ಇದರಲ್ಲಿ ಬಿ ಡಾಟ್ ಇ ಡಿ ಅಂತ ನೀವು ಟೈಪ್ ಮಾಡಿ ಸರ್ಚ್ ಮಾಡಬೇಕು. ಬಿ ಎಡ್ ಅಂತ ನೀವು ಟೈಪ್ ಮಾಡಿ ಸರ್ಚ್ ಮಾಡಿದರೆ ಮಾತ್ರ ಈ ಲಿಂಕ್ ಓಪನ್ ಆಗುತ್ತೆ. ಬಿ ಡಾಟ್ ಇ ಡಿ ಅಂತ ನೀವು ಟೈಪ್ ಮಾಡಿ ಸರ್ಚ್ ಮಾಡಿ. ಸ್ನೇಹಿತರೆ, ಹಿಂದಿನ ವರ್ಷ ಬಿ ಎಡ್ ಮತ್ತು ಡಿ ಎಡ್ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಮೂಲಕ ಪ್ರೋತ್ಸಾಹಧನಕ್ಕೆ ಅರ್ಜಿ ಆಹ್ವಾನಿಸಲಾಗಿತ್ತು. ಈ ವರ್ಷದಿಂದ ನೋಡಿ ಕೇವಲ ಬಿ ಎಡ್ನಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಲಿಂಕ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನೋಡಿ, application for special incentive for minorities ಅಂತ ಇದೆ ನೋಡಿ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, minority welfare department, B Ed ವ್ಯಾಸಂಗ ಮಾಡುತ್ತಿರುವ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ವಿಶೇಷ ಪ್ರೋತ್ಸಾಹಧನಕ್ಕಾಗಿ ಅರ್ಜಿ ಅಂತ ಇದೆ ನೋಡಿ. ಇಲ್ಲಿ ಬೆನಿಫಿಷಿಯರಿ ನೇಮ್ ಇಲ್ಲಿ ಟೈಪ್ ಮಾಡಬೇಕು. ಆಧಾರ್ನಲ್ಲಿ ಯಾವ ಥರ ಇರುತ್ತೆ ಟೈಪ್ ಮಾಡಿ. Click here to authenticate the applicant Aadhaar number ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಆಧಾರ್ ನಂಬರ್ ಹಾಕಿ ಹೆಸರು ಹಾಕಿ ಅಥೆಂಟಿಕೇಟ್ ಮಾಡಬೇಕು. ಅದು ಹಾಕಿದ ನಂತರ ನೋಡಿ ಈ ಥರ ನಿಮಗೊಂದು ಹೆಸರು ಹಾಕಿ ಕ್ಲಿಕ್ here to authenticate ಮೇಲೆ ಕ್ಲಿಕ್ ಮಾಡಿ. ಹಾಕಿದ ನಂತರ click here to get details ಮೇಲೆ ನಾವು ಕ್ಲಿಕ್ ಮಾಡಿದರೆ ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಫೆಚ್ ಆಗಿ ಬಂದಿರುತ್ತೆ. ನೋಡಿ, ಇಲ್ಲಿ ಆಧಾರ್ ನಂಬರ್ ಹಾಕಿ, ನೇಮ್ ಆ್ಯಸ್ ಪರ್ ಆಧಾರ್ ಹಾಕಿ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ ನಂತರ ಇಲ್ಲಿ ಮತ್ತೆ ಇಲ್ಲಿ ರೀಡೈರೆಕ್ಟ್ ಆಗುತ್ತೆ ಹೋಮ್ ಪೇಜಿಗೆ. ಒ ಟಿ ಪಿ ಹಾಕಿ ರೀಡೈರೆಕ್ಟ್ ಆದ ಬಳಿಕ click here to get details once Aadhaar is verified successfully ಅಂತ ಇದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೇಮ್ ಎಲ್ಲ ಬಂದಿರುತ್ತೆ. ನಂತರ ಇಲ್ಲಿ ತಂದೆ ಹೆಸರು ಹಾಕಬೇಕು, ತಾಯಿ ಹೆಸರು ಹಾಕಿ ಜೆಂಡರನ್ನು ಸೆಲೆಕ್ಟ್ ಮಾಡಿ, ಮೇಲ್ ಫಿಮೇಲ್ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡಿ. ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿ ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ಡೇಟನ್ನು ಮತ್ತು ಇಸ್ವಿಯನ್ನು ಮಂತನ್ನು ಸೆಲೆಕ್ಟ್ ಮಾಡಿ. ಸ್ಟೂಡೆಂಟ್ ಫೋಟೋ ಅಂತ ಇದೆ ನೋಡಿ, ಮೊಬೈಲ್ ನಂಬರ್ ಹಾಕಿ. Are you disabled, ನೀವು ವಿಕಲಚೇತನರೇ, ಹ್ಯಾಂಡಿಕ್ಯಾಪ್ಟ್ ಏನಾರು ಇದ್ದರೆ ಎಸ್ ಅಂತ ಮಾಡಿ, ಇಲ್ಲ ಅಂದರೆ ನೋ ಅಂತ ಟಿಕ್ ಮಾಡಿ. ಇಲ್ಲಿ ಫೋಟೋವನ್ನು ಸ್ಕ್ಯಾನ್ ಮಾಡಿ ಜೆ ಪಿ ಜಿ ಫಾರ್ಮೆಟಲ್ಲಿ ಅಪ್ಲೋಡ್ ಮಾಡಬೇಕು. ನಂತರ ನೋಡಿ, ಜಾತಿ ಮತ್ತು ಆದಾಯ ವಿವರಗಳು, details of caste and income ಇಲ್ಲಿ ಹಾಕಬೇಕು. ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಹಾಕಿದರೆ ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಹಾಕಿ ನೀವು ಎಂಟ್ರ್ ಮಾಡಿದರೆ ಡೀಟೇಲ್ಸ್ ಎಲ್ಲ ಫೆಚ್ ಆಗುತ್ತೆ. ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಇಲ್ಲಿ ಒ ಬಿ ಸಿ ಅಂದರೆ ಟೂ ಬಿ ಕೆಟಗರಿಯವರಿಗೆ ಕ್ಯಾಸ್ಟ್ ಮತ್ತು ಇನ್ಕಮ್ ಒಂದೇ ಸರ್ಟಿಫಿಕೇಟ್ ಆಗಿರುತ್ತೆ. ಕ್ಯಾಸ್ಟ್ ಸರ್ಟಿಫಿಕೇಟ್ನಲ್ಲಿ ಅದೇ ಆರ್ ಡಿ ನಂಬರ್ ಹಾಕಬೇಕು, ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಕೂಡ ಅದೇ ನಂಬರ್ ಹಾಕಿ. ನಂತರ ನೋಡಿ, ಡೀಟೇಲ್ಸ್ ಎಲ್ಲ ಇಲ್ಲಿ ಫೆಚ್ ಆಗುತ್ತೆ. ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ರನ್ನಿಂಗ್ ಇರಬೇಕು, ಅಂದರೆ ಎಕ್ಸ್ಪೈರ್ ಆಗಿರಬಾರ್ದು, ಅದು ಎಕ್ಸ್ಪೈರ್ ಆಗಿದರೆ ಇದು ಫೆಚ್ ಆಗಲ್ಲ. ನಂತರ ಅಡ್ರೆಸ್ ಇನ್ಫಾರ್ಮೇಷನ್ ಇದೆ ನೋಡಿ, ವಿವಾ ವಿಳಾಸದ ಮಾಹಿತಿ ಇಲ್ಲಿ ಡೀಟೇಲ್ಸ್ ಫಿಲ್ ಮಾಡಿ. ಆಧಾರ್ ಕಾರ್ಡಿನಲ್ಲಿ ಏನಿದೆ ಅಡ್ರೆಸ್ ಅದೇ ಇಲ್ಲಿ ಫಿಲ್ ಮಾಡಿ. ಕಾಯಂ ವಿಳಾಸ, is permanent address same as present address ಅಂತ ಇದೆ. ಸೇಮ್ ಇದ್ದರೆ ಎಸ್ ಅಂತ ಮಾಡಿ. ಪ್ರೆಸೆಂಟ್ ಅಡ್ರೆಸ್ ಮತ್ತು ಪರ್ಮನೆಂಟ್ ಅಡ್ರೆಸ್ ಬೇರೆ ಬೇರೆ ಇದ್ದರೆ ನೋ ಅಂತ ಸೆಲೆಕ್ಟ್ ಮಾಡಿ ಪರ್ಮನೆಂಟ್ ಅಡ್ರೆಸ್ ಟೈಪ್ ಮಾಡಬೇಕು. ನಂತರ ಎಜುಕೇಷ್ನಲ್ ಕ್ವಾಲಿಫಿಕೇಷನ್, ಡಿಗ್ರಿ, ಶೈಕ್ಷಣಿಕ ಅರ್ಹತೆ ಡಿಗ್ರಿ ಬಗ್ಗೆ ಇಲ್ಲಿ ಮಾಹಿತಿ ಕೊಡಬೇಕು. ಏನೆಲ್ಲ ನಿಮ್ಮ ಎಜುಕೇಷನ್ ಇದೆ ಎಲ್ಲ ಇಲ್ಲಿ ಮಾಹಿತಿ ಕೊಡಬೇಕು. ನೇಮ್ ಆಫ್ the degree ಇಲ್ಲಿ first S S L C select ಮಾಡಿ. S S L C select ಮಾಡಿದ ನಂತರ ನೇಮ್ ಆಫ್ the university ಅಂತ ಇದೆ. ಇಲ್ಲಿ board K S state board ಇದ್ದರೆ Karnataka Secondary Education Examination Board ಅಂತ ನೀವು ಟೈಪ್ ಮಾಡಿ. ನಂತರ year of passing, registration number, total marks, obtained marks ಮತ್ತು ಸ್ಕೋರ್ ಇಲ್ಲಿ ಬಂದಿರುತ್ತೆ. ನಂತರ ಪ್ಲಸ್ ಮೇಲೆ ನೀವು ಕ್ಲಿಕ್ ಮಾಡಿ, ಗ್ರೀನ್ ಮಾರ್ಕ್ ಇದೆ ನೋಡಿ ಪ್ಲಸ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ ಡಿಗ್ರಿ ಮಾಹಿತಿ ಕೂಡ ಕೊಡಿ. ಆಮೇಲೆ ಕಾಲೇಜ್ ಡಿಸ್ಟ್ರಿಕ್ಟ್ ನೋಡಿ, details of the college where the student is pursuing B Ed ವ್ಯಾಸಂಗ ಮಾಡುತ್ತಿರುವ ಕಾಲೇಜ್ನ ವಿವರ ಇಲ್ಲಿ ಕೊಡಬೇಕು. ಕಾಲೇಜ್ ಡಿಸ್ಟ್ರಿಕ್ಟ್ ಮತ್ತು name of course admitted B Ed ಅಂತ ಸೆಲೆಕ್ಟ್ ಮಾಡಿ. Name and full address of the university, university ಬಗ್ಗೆ ಇಲ್ಲಿ ಮಾಹಿತಿ ಕೊಡಬೇಕು. ಎಲ್ಲಿದೆ ಯೂನಿವರ್ಸಿಟಿ ಅಡ್ರೆಸ್ ಹಾಕಬೇಕು, ಯಾವ ಯೂನಿವರ್ಸಿಟಿ ಅದು ಹಾಕಬೇಕು. ಮತ್ತು name of and full address of the college, ಕಾಲೇಜಿನ ಹೆಸರು ಮತ್ತು ಪೂರ್ಣ ವಿಳಾಸ ಟೈಪ್ ಮಾಡಬೇಕು. ನಂತರ date of admission to the course, ಇಲ್ಲಿ ನಿಮ್ಮ ಬಳಿ ಅಡ್ಮಿಷನ್ ರಿಸಿಪ್ಟ್ ಏನಾರು ಇದ್ದರೆ ಆ ಡೇಟನ್ನು ಹಾಕಿ. ಕಾಲೇಜ್ ಇಮೇಲ್ I D ಇದ್ದರೆ ಹಾಕಿ, ಇಲ್ಲಾಂದರೆ ಹಾಗೆ ಬಿಡಿ, ಆಪ್ಷನ್ ಇದೆ, ಇದು ಆಪ್ಷನಲ್ ಇದೆ. ಕಾಲೇಜ್ ವೆಬ್ಸೈಟ್ ಕೂಡ ನೀವು ಹಾಕಿದರೆ ಇದ್ದರೆ ಹಾಕಿ, ಹಾಗೆ ಇಲ್ಲಾಂದರೆ ಹಾಗೆ ಬಿಡಿ. ನಂತರ ಅಗ್ರಿ ಮೇಲೆ ಟಿಕ್ ಮಾಡಿ. ನಂತರ ಇಲ್ಲಿ ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಮಾಡಬೇಕು. ನಂತರ ಡಾಕ್ಯುಮೆಂಟ್ಸ್ ಇಲ್ಲಿ ಏನೆಲ್ಲ ಹೇಳಿದೆ ಅದೆಲ್ಲ ಅದರ ಜೊತೆಗೆ ಫಿಸಿಕಲ್ ಡಾಕ್ಯುಮೆಂಟ್ಸ್ ಇಲ್ಲಿ ನಿಮ್ಮ ಮೈನಾರಿಟಿ ಆಫೀಸಿಗೆ ಸಬ್ಮಿಟ್ ಮಾಡಬೇಕು. ಇದ್ರ ಜೊತೆಗೆ ಬೋನಿಫೈಡ್ ಮತ್ತು ಕಾಲೇಜ್ I D ಕೂಡ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಶೇರ್.